ನಮಸ್ತೆ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಕಾವ್ಯ ಆಚಾರ್. ಈ ಕ್ಷಣದ ಪ್ರಮುಖ ಅಪ್ಡೇಟ್ಸ್ ಏನಿದೆ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಹೆಡ್ಲೈನ್ಸ್. ಅಬ್ದುಲ್ ರಹಿಮಾನ್ ಹತ್ಯೆ ಬೆನ್ನಲ್ಲೇ ಆಕ್ರೋಶ, ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದಿಂದ ರಾಜೀನಾಮೆ ಪರ್ವ, ಗೃಹ ಸಚಿವರ ಬದಲಿಸುವಂತೆ ಮುಸ್ಲಿಮರ ಒತ್ತಾಯ. ದಿಢೀರ್ ಬೇಕೆ ಹರಿಪ್ರಸಾದ್ ಭೇಟಿಯಾದ ಸಿಎಂ, ಸಂಪುಟ ಸರ್ಜರಿ ಚರ್ಚೆ ವೇಳೆಯೇ ಸಮಾಲೋಚನೆ, ಮುಂದಿನ ವಾರ ಸಿದ್ದು ಡಿಕೆಶಿ ದೆಹಲಿ ಪ್ರವಾಸ ಸಾಧ್ಯತೆ. ನೆರೆ ನಿಯಂತ್ರಿಸೋದು ಬಿಟ್ಟು ದುಂದುವೆಚ್ಚ, ಜನರ ಸ್ಥಳಾಂತರಕ್ಕೆ ಬೋಟ್ ಖರೀದಿಗೆ ಟೆಂಡರ್, ಮೊದಲು ರಸ್ತೆ ಸರಿ ಮಾಡಿ ಅಂತ ಜಿಬಿಎಗೆ ಸಿಟಿ ಜನ ಕ್ಲಾಸ್. ಕನ್ನಡ ಕರ್ನಾಟಕ ಬಗ್ಗೆ ಕಮಲ್ಗೆ ಹೆಮ್ಮೆ ಇದೆ, ವಿವಾದ ಏಕೆ ಮಾಡ್ತೀರಾ ಎಂದ ಹ್ಯಾಟ್ರಿಕ್ ಹೀರೋ, ಕ್ಷಮೆ ಕೇಳಲ್ಲ ಎಂದ ಥಗ್ ಲೈಫ್ ಸಿನಿಮಾ ನಟ. ಹೆರಿಗೆಯಾದ 2 ದಿನಕ್ಕೆ ಹೆಣ್ಣು ಮಗು ಮಾರಾಟ, ಚಿಕ್ಕಮಗಳೂರಿನಲ್ಲೊಂದು ಅಮಾನವೀಯ ಘಟನೆ, ಪೊಲೀಸರಿಂದ ದಂಪತಿ ಮತ್ತು ನಿವೃತ್ತ ನರ್ಸ್ ಬಂಧನ. ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತದಿಂದ ವಿದ್ಯಾರ್ಥಿನಿಯೊಬ್ಬಳು ಸಾವನ್ನಪ್ಪಿದ್ದಾಳೆ. ಇನ್ನು ಹೃದಯಾಘಾತದಿಂದ ಕೆವಿ ಕವನ 21 ವರ್ಷದ ಯುವತಿ ಸಾವನ್ನಪ್ಪಿರುವಂತಹ ಘಟನೆ ಹಾಸನ ಜಿಲ್ಲೆಯಲ್ಲಿ ನಡೆದಿದೆ. ಹಾಸನ ತಾಲೂಕಿನ ಕೆಲವತ್ತಿ ಗ್ರಾಮದಲ್ಲಿ ನಡೆದಂತಹ ಘಟನೆ ಇದಾಗಿದೆ. ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತದಿಂದ ವಿದ್ಯಾರ್ಥಿನಿ ಸಾವನ್ನಪ್ಪಿದ್ದಾಳೆ. ಕೆಲವತ್ತಿ ಗ್ರಾಮದ ಪಾಪಣ್ಣ ಮತ್ತು ಗಾಯತ್ರಿ ಎನ್ನುವವರ ಪುತ್ರಿಯಾಗಿದ್ದಾಳೆ ಕವನ. ಅಂತಿಮ ವರ್ಷದ ಬಿಕಾಂ ಪದವಿಯನ್ನ ಓದುತ್ತಾ ಇದ್ಲು ಕವನ. ಇನ್ನ ನಿನ್ನೆ ಸಂಜೆ ಬಿಂದಿಗೆಯಲ್ಲಿ ಮನೆಗೆ ನೀರನ್ನ ತರ್ತಾ ಇದ್ಲು. ದಿಢೀರಂತ ಎದೆ ನೋವು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ನೀರನ್ನ ಕೇಳಿದ್ರು. ಆನಂತರ ತಾಯಿ ನೀರು ತಂದುಕೊಡುವಷ್ಟರಲ್ಲಿ ಕವನಾಗೆ ಹೃದಯಾಘಾತವಾಗಿದೆ. ಈ ವೇಳೆ ಕೂಡಲೇ ಕವನಾಳನ್ನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಚಿಕಿತ್ಸೆಯನ್ನ ಕೂಡ ನೀಡಲಾಗಿತ್ತು. ಆದರೆ ಚಿಕಿತ್ಸೆ ಕೊಡುವಷ್ಟರಲ್ಲಿ ಹೃದಯಾಘಾತದಿಂದ ಮೃತಪಟ್ಟ ಕವನ. ಎಸ್ ವೀಕ್ಷಕರೇ, 21 ವರ್ಷದ ವಿದ್ಯಾರ್ಥಿನಿ ಕೆವಿ ಕವನ ಬಿಕಾಮ್ ಅನ್ನ ಓದ್ತಾ ಇದ್ಲು, ಹೃದಯಾಘಾತದಿಂದ ಸಾವನ್ನಪ್ಪಿರುವಂಥದ್ದು. ಇತ್ತೀಚೆಗೆ ಹೃದಯಾಘಾತದಿಂದ ಸಾವನ್ನಪ್ಪುವವರ ಸಂಖ್ಯೆ ಹೆಚ್ಚಾಗ್ತಾ ಇರುವಂಥದ್ದು. ಹಾಸನ ತಾಲೂಕಿನ ಕೆಲವತ್ತಿ ಗ್ರಾಮದಲ್ಲಿ ನಡೆದಂತಹ ಘಟನೆ ಇದಾಗಿದೆ. ಇನ್ನ ಯುವಕ ಯುವತಿಯರು ಹೃದಯಾಘಾತದಿಂದ ಹೆಚ್ಚು ಸಾವನ್ನಪ್ತಾ ಇದ್ದಾರೆ. ಇದಕ್ಕೆ ಏನ್ ಕಾರಣ ಇರಬಹುದು? ಕೆಲವೊಂದಷ್ಟು ವೈಜ್ಞಾನಿಕ ಕಾರಣಗಳಾಗಿರಬಹುದು, ನಮ್ಮ ದಿನಚರಿ ಆಗಿರಬಹುದು, ಹಾಗೆ ಆರೋಗ್ಯ ಸಮಸ್ಯೆಗಳೇನಾದ್ರೂ ಇತ್ತು ಅಂತಂದ್ರೆ ಆರೋಗ್ಯ ಸಮಸ್ಯೆಗಳನ್ನ ಕೂಡ ನಾವಿಲ್ಲಿ ಒಂದು ರೀತಿಯ ಟ್ರೀಟ್ಮೆಂಟ್ಗೆ ತೆಗೆದುಕೊಳ್ಬೇಕಾಗುತ್ತೆ. ಆದ್ರೆ ಇತ್ತೀಚೆಗೆ ಯುವಕ ಯುವತಿಯರಲ್ಲಿ ಈ ಒಂದು ಹೃದಯಾಘಾತ ಸಂಬಂಧ ಪ್ರಕರಣಗಳು ಜಾಸ್ತಿ ಆಗ್ತಾ ಇರುವಂತದ್ದು. ಇನ್ನು ಕೂಡಲೇ ಕವನಾಳನ್ನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ರು ಕೂಡ ಯಾವುದೇ ಪ್ರಯೋಜನವಾಗಲಿಲ್ಲ. ಅಷ್ಟರಲ್ಲಿ ಹೃದಯಾಘಾತದಿಂದ ಮೃತಪಟ್ಟಿದ್ಲು ಕೆವಿ ಕವನ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಹಾಸ್ಟೆಲ್ನಲ್ಲಿ ಡೆತ್ ನೋಟ್ ಅನ್ನ ಬರೆದಿಟ್ಟು ವಿದ್ಯಾರ್ಥಿನಿ ಸೂಸೈಡ್ ಮಾಡಿಕೊಂಡಿರುವಂತಹ ಘಟನೆ ಕೊಡಗು ಜಿಲ್ಲೆಯ ಪೊನ್ನಂಪೇಟೆ ತಾಲೂಕಿನ ಸಿಇಟಿ ಕಾಲೇಜಿನ ಹಾಸ್ಟೆಲ್ನಲ್ಲಿ ನಡೆದಿದೆ. ಹಾಸ್ಟೆಲ್ನಲ್ಲಿ ಡೆತ್ ನೋಟ್ ಬರೆದಿಟ್ಟು ವಿದ್ಯಾರ್ಥಿನಿ ಸೂಸೈಡ್ ಮಾಡಿಕೊಂಡಿದ್ದಾಳೆ. ಇನ್ನು ಕೊಡಗು ಜಿಲ್ಲೆಯ ಪೊನ್ನಂಪೇಟೆ ತಾಲೂಕಿನ ಸಿಇಟಿ ಕಾಲೇಜಿನ ಹಾಸ್ಟೆಲ್ನಲ್ಲಿ ನಡೆದಂತಹ ಘಟನೆ ಇದಾಗಿದೆ. ಇನ್ನ ರಾಯಚೂರು ಮೂಲದ 19 ವರ್ಷದ ತೇಜಸ್ವಿನಿ ಎನ್ನುವಂತಹ ಯುವತಿ ಸೂಸೈಡ್ ಮಾಡಿಕೊಂಡಿರುವಂತದ್ದು ಪೊನ್ನಂಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಘಟನೆ ಇದಾಗಿದೆ. ಪರೀಕ್ಷೆಯಲ್ಲಿ ಫೇಲ್ ಆಗಿದ್ದರ ಹಿನ್ನೆಲೆಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವಂತದ್ದು ಪೊನ್ನಂಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಪ್ರಕರಣ ಇದಾಗಿದೆ. ಸಿಇಟಿ ಕಾಲೇಜಿನ ಹಾಸ್ಟೆಲ್ನಲ್ಲಿ 19 ವರ್ಷದ ತೇಜಸ್ವಿನಿ ಡೆತ್ ನೋಟ್ ಅನ್ನ ಬರೆದಿಟ್ಟು ಸೂಸೈಡ್ ಮಾಡಿಕೊಂಡಿರುವಂತಹ ವಿದ್ಯಾರ್ಥಿನಿಯಾಗಿದ್ದಾಳೆ. ಮೂಲತಃ ರಾಯಚೂರಿನವರಾಗಿದ್ರು. ಇನ್ನ ಈ ಕುರಿತಂತೆ ಪೋಷಕರಿಗೂ ಕೂಡ ಮಾಹಿತಿಯನ್ನ ತಿಳಿಸಲಾಗಿರುವಂತದ್ದು. ನೋಡಿ, ವಿದ್ಯೆ ಎಜುಕೇಶನ್ ಏನೇ ಇದ್ರೂ ಕೂಡ ಅದು ಎಜುಕೇಶನ್ ಅಷ್ಟೇ ಆಗಿರ್ಬೇಕು, ಆದ್ರೆ ನಮ್ಮ ಜೀವನಕ್ಕೆ ಜೀವಕ್ಕೆ ಕುತ್ತು ತರುವಂತಹ ವಿಷಯ ಯಾವತ್ತೂ ಆಗಿರಬಾರ್ದು. ಆದ್ರೆ ಇತ್ತೀಚೆಗೆ ಮಕ್ಕಳಲ್ಲಿ ಏನಾಗ್ತಿದೆ ಅಂತಂದ್ರೆ, ನಾನು ಫೇಲ್ ಆಗ್ಬಿಡ್ತೀನಿ, 90% ಬಂದ್ರೂ ಕೂಡ ನಾನು ಎಲ್ಲೋ ಫೇಲ್ ಆಗ್ಬಿಡ್ತೀನಿ, ಅಯ್ಯೋ ಇನ್ನೊಂದ್ ಸ್ವಲ್ಪ ಬರ್ಬೇಕಾಗಿತ್ತು, ಇನ್ನೊಂದ್ ಸ್ವಲ್ಪ ಬರ್ಬೇಕಾಗಿತ್ತು. ಮಾರ್ಕ್ಸು, ಈ education rank, A+ grade, B+ grade, C+ grade ಇದ್ಯಾವುದು ಕೂಡ ಜೀವನನ ಒಂದು ಹಂತಕ್ಕೆ ತಂದ್ಕೊಡಲ್ಲ. ಆದ್ರೆ ಇದು ಅವಶ್ಯಕ ಅಷ್ಟೇನೆ. ಆದ್ರೆ ಅದನ್ನೆಲ್ಲ ಕೂಡ ಮೆಟ್ಟಿ ನಿಲ್ತೀನಿ ಅನ್ನೋ ಒಂದು ಧೈರ್ಯ, ಭರವಸೆ, ನಿಮ್ಮಲ್ಲಿ ಆತ್ಮವಿಶ್ವಾಸ ಇದ್ರೆ ಮಾತ್ರ ಎಲ್ಲವನ್ನ ಕೂಡ ನೀವು ಎದುರಿಸೋಕ್ ಸಾಧ್ಯ ಆಗ್ತಾ ಇರುವಂತದ್ದು. ಎಸ್, ರಾಯಚೂರು ಮೂಲದ ಯುವತಿ 19 ವರ್ಷದ ತೇಜಸ್ವಿನಿ, 19 ವರ್ಷದ ಯುವತಿ ತೇಜಸ್ವಿನಿ ಸಾವನ್ನಪ್ಪಿರುವಂತದ್ದು. ಇನ್ನ ಹಾಸ್ಟೆಲ್ನಲ್ಲಿ ಡೆತ್ ನೋಟ್ ಅನ್ನ ಬರೆದಿಟ್ಟು ವಿದ್ಯಾರ್ಥಿನಿ ಸೂಸೈಡ್ ಅನ್ನ ಕೂಡ ಮಾಡ್ಕೊಂಡಿದ್ದಾಳೆ. ಕಾರಿಗೆ ಮಳೆ ನೀರು ಹಾರಿದ್ದಕ್ಕೆ ಚಾಲಕನ ಬೆರಳು ಕಚ್ಚಿ ವಿಕೃತಿಯನ್ನ ಮೆರೆಯಲಾಗಿರುವಂತಹ ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ಕಾರಿಗೆ ಮಳೆ ನೀರು ಹಾರಿದ್ದಕ್ಕೆ ಚಾಲಕನ ಬೆರಳನ್ನ ಕಚ್ಚಲಾಗಿದೆ. ಇನ್ನ ವಿಕೃತಿಯನ್ನ ಕೂಡ ಮೆರೆಯಲಾಗಿರುವಂತದ್ದು. ಬೆಂಗಳೂರಿನ ಲೂಲು ಮಾಲ್ ಅಂಡರ್ ಪಾಸ್ ಬಳಿ ನಡೆದಂತಹ ಘಟನೆ ಇದಾಗಿದೆ. ಇನ್ನ ಕಾರ್ನಲ್ಲಿ ಲೂಲು ಮಾಲ್ ಕಡೆ ತೆರಳ್ತಾ ಇದ್ದ ಜಯಂತ್ ದಂಪತಿ. ಇನ್ನ ಈ ವೇಳೆ ಅಂಡರ್ ಪಾಸ್ ನಲ್ಲಿದ್ದಂತಹ ನೀರು ಪಕ್ಕದ ಕಾರಿಗೆ ಹಾರಿದೆ. ಈ ಸಂದರ್ಭದಲ್ಲಿ ಮಳೆ ನೀರು ಸಿಡಿದಿದ್ದಕ್ಕೆ ಕ್ಷಮೆ ಕೇಳಿದ್ರೂ ಕೂಡ ಈ ವ್ಯಕ್ತಿ ಬಿಟ್ಟಿಲ್ಲ. ಕಾರಿಂದ ಜಯಂತನ್ನ ಎಳೆದೊಯ್ದು ಮುಖಕ್ಕೆ ಗುದ್ದಿ ರೌಡಿಸಂ ತೋರಿಸಿದ್ದಾನೆ. ಇನ್ನ ಜಯಂತ್ ಬಲಗೈ ಬೆರಳನ್ನ ಕಚ್ಚಿ ಮಾಂಸ ಬರುವಂತೆ ಗಾಯವನ್ನ ಕೂಡ ಮಾಡಲಾಗಿರುವಂತದ್ದು. ಕಾರು ಚಾಲಕನ ಅಟ್ಟಹಾಸಕ್ಕೆ 2 ಲಕ್ಷ ರೂಪಾಯಿ ಆಸ್ಪತ್ರೆ ಬಿಲ್ ಆಗಿದೆ. ಇನ್ನ ಸದ್ಯ ಘಟನೆಯ ಸಂಬಂಧ ಮಾಗಡಿ ರೋಡ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ರ ಎಂತೆಂತ ಜನ ಇರ್ತಾರೆ ಬೆಂಗಳೂರಲ್ಲಿ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ ಅಂತಾನೆ ಹೇಳ್ಬೋದು. ಅದು ಯಾವ ವಿಕೃತಿ ಮನಸ್ಸಿನವ್ರು ಇರ್ತಾರೋ, ಅದೆಂತ ಮಾನಸಿಕ ಅಸ್ವಸ್ಥರಾಗಿರ್ತಾರೋ ಒಂದು ಗೊತ್ತಿಲ್ಲ. ಮಳೆ ನೀರು, ಮಳೆ ಬರ್ತಾ ಇದೆ ಎಡೆ ಬಿಡದೆ ಮಳೆ ನೀರು ಏನೋ ಕಾರ್ ಮೇಲೆ ಹೋಗಿದೆ, ಆದ್ರೆ ಇದಕ್ಕೆ ಕ್ಯಾತೆ ತೆಗೆದು ಈ ರೀತಿ ಬೆರಳನ್ನ ಕಚ್ಚಿರುವಂತಹ ಘಟನೆ ನಡೆದಿರುವಂತದ್ದು. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್. ಎಸ್ ಅಜಯ್, ಯಾವ ಸಮಯದಲ್ಲಿ ಆಗಿರುವಂತದ್ದು, ಇವಾಗ ಗಾಯಾಳು ಹೇಗಿದ್ದಾರೆ?
ಖಂಡಿತವಾಗ್ಲೂ ಕಾವ್ಯ, ಏನಂದ್ರೆ ಮೇ 25ನೇ ತಾರೀಕು ಈ ಒಂದು ಘಟನೆ ನಡೆದಿರುವಂತದ್ದು. ರಾತ್ರಿ ಲೂಲು ಮಾಲ್ ಅಂಡರ್ ಪಾಸ್ ಏನಿದೆ ಅಲ್ಲಿ ಈ ಒಂದು ಘಟನೆ ನಡೆದಿದೆ. ಅಂದ್ರೆ ಏನು ಜಯಂತ್ ಅಂತ ಏನು ದಂಪತಿಗಳೇನಿದ್ದಾರೆ ಅವರು ಮೆಜೆಸ್ಟಿಕ್ ಕಡೆಯಿಂದ ಏನು ಲೂಲು ಮಾಲ್ ಕಡೆ ಬರ್ತಾ ಇದ್ರು. ಆ ಸಂದರ್ಭದಲ್ಲಿ ಏನು ಅವರ ಕಾರ್ನಲ್ಲಿ ಇದ್ದ, ಅಂದ್ರೆ ಕಾರ್ನ ಚಲಾಯಿಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಅವರ ಕಾರ್ನಿಂದ ಪಕ್ಕಕ್ಕೆ ಹೋಗ್ತಿದ್ದಂತಹ ಒಂದು ಕಾರ್ಗೂ ಕೂಡ ಮಳೆ ನೀರು ಹಾರಿರುತ್ತೆ ಕೇವಲ. ಅದಕ್ಕೆ ಇವರು ಕೋಪಗೊಂಡು ಆನಂತರ ಅದನ್ನ ಏನು ಕಾರನ್ನ ಚೇಸ್ ಮಾಡ್ಕೊಂಡ್ ಬರ್ತಾರೆ. ಚೇಸ್ ಮಾಡ್ಕೊಂಡ್ ಬಂದು ಲೂಲು ಮಾಲ್ ಎದುರುಗಡೆ ಅಲ್ಲೂ ನಿಲ್ಲಿಸ್ತಾರೆ. ನಿಲ್ಲಿಸಿ ಕಾರನ್ನ ಅಡ್ಡಗಟ್ಟಿ ಅವರನ್ನ ಕೆಳಗಿಳಿಯುವಂತ ಹೇಳ್ತಾರೆ. ಕೆಳಗಿಳಿಸಿ ಜಯಂತ್ ದಂಪತಿಗಳಿಗೆ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸ್ತಾರೆ. ಆಮೇಲೆ ಅವ್ರ ಮೇಲೆ ಹಲ್ಲೆ ಕೂಡ ಮಾಡಿರುವಂತದ್ದು. ಸೊ ಆನಂತರ ಯಾವ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಮಾಡ್ತಾ ಇದ್ದೀರಾ ಅಂತ ಹೇಳಿ ಅವರು ಕೂಡ ಪ್ರಶ್ನೆಯನ್ನ ಮಾಡ್ತಾರೆ. ಆಗ ಇಬ್ಬರ ಮಧ್ಯೆ ಮಾತಿನ ಚಕಮಕಿ ಕೂಡ ಶುರುವಾಗತ್ತೆ. ಶುರುವಾದ ಸಂದರ್ಭದಲ್ಲಿ ಆತ ಏಕಾಏಕಿ ಅವರ ಮೇಲೆ ಹಲ್ಲೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿ ಜಯಂತ್ ಅವರ ಕೈಗೂ ಕೂಡ ಈಗಾಗ್ಲೇ ಬೆರಳನ್ನು ಕೂಡ ಕಚ್ಚಿರುವಂತದ್ದು. ಬೆರಳು ಕಚ್ಚಿರುವಂತ ಪರಿಣಾಮ ಬೆರಳು ಸಂಪೂರ್ಣವಾಗಿ ಗಾಯವಾಗಿದೆ. ಇನ್ನು ಆ ಒಂದು ಬೆರಳು ಕೂಡ ಈಗಾಗಲೇ ಅವರು 2 ಲಕ್ಷದವರೆಗೂ ಕೂಡ ಈಗಾಗಲೇ ಖರ್ಚು ಮಾಡಿ ಆಪರೇಷನ್ ಕೂಡ ಮಾಡ್ಕೊಂಡಿದ್ದಾರೆ. ಇನ್ನು ವೈದ್ಯರು ಕೂಡ ಅವರಿಗೆ 2 ತಿಂಗಳ ಕಾಲ ರೆಸ್ಟ್ ಮಾಡ್ಬೇಕು ಅಂತ ಕೂಡ ಈಗಾಗಲೇ ಹೇಳಿರುವಂತದ್ದು. ತಕ್ಷಣ ಅವ್ರಿಗಾಗಲೇ ಮಾಗಡಿ ರೋಡ್ ಪೊಲೀಸ್ ಠಾಣೆಗೂ ಕೂಡ ಈಗಾಗಲೇ ದೂರನ್ನು ಕೂಡ ದಾಖಲು ಮಾಡಿರುವಂತದ್ದು. ಪೊಲೀಸರು ಕೂಡ ಈಗಾಗಲೇ ಜಯಂತ್ ಮತ್ತೆ ಅವರ ದಂಪತಿಗಳಿಂದ ದೂರನ್ನು ಕೂಡ ಸ್ವೀಕರಿಸಿ ಆ ವ್ಯಕ್ತಿ ಯಾರು ಮತ್ತೆ ಆ ಕಾರು ಎಲ್ಲಿಂದ ಅಂತ ಹೇಳಿ ಈಗಾಗಲೇ ಟ್ರೇಸ್ ಕೂಡ ಮಾಡ್ತಾ ಇದ್ದಾರೆ. ಟ್ರೇಸ್ ಮಾಡಿ ಅವರು ಎಲ್ಲಿರುವಂತದ್ದು ಮತ್ತೆ ಯಾವ ಕಾರಣಕ್ಕೆ ಜಗಳ ಆಯ್ತು ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಪರಿಶೀಲನೆಯನ್ನ ಮಾಡ್ತಾ ಇರುವಂತದ್ದು. ಇನ್ನು ಈ ಜಯಂತ್ ಅವರ ದಂಪತಿಗಳ ಸ್ಟೇಟ್ಮೆಂಟ್ ಅನ್ನು ಕೂಡ ಈಗಾಗಲೇ ತಗೊಂಡಿರುವಂತದ್ದು. ಇನ್ನು ಅಲ್ಲಿದ್ದಂತಹ ವ್ಯಕ್ತಿ ಏನಿದ್ದಾನೆ, ಹಲ್ಲೆ ಮಾಡಿದಂತವನು ಮತ್ತೆ ಕಚ್ಚಿದಂತ ವ್ಯಕ್ತಿ ಏನಿದ್ದಾನೆ ಆತನಿಗೂ ಕೂಡ ಈಗಾಗಲೇ ಪೊಲೀಸರು ಹುಡುಕಾಟವನ್ನು ಕೂಡ ಮಾಡ್ತಾ ಇದ್ದಾರೆ. ಅಲ್ಲಿ ಅವರ ದಂಪತಿಗಳು ಅಲ್ಲೂ ಕೂಡ ಇದ್ರು. ಅವರಿಬ್ರು ಕೂಡ ಇಲ್ಲಿ ಅವಶ್ಯ ಶಬ್ದಗಳಿಂದ ನಿಲ್ಲಿಸಿ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ಈಗಾಗಲೇ ಗೊತ್ತಾಗಿರುವಂತದ್ದು. ಜಯಂತ್ ಕೂಡ ಕೆಲವೊಂದು ಫೋಟೋಸ್ ಮತ್ತೆ ವಿಡಿಯೋಸ್ ಗಳನ್ನು ಕೂಡ ಈಗಾಗಲೇ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಆ ಒಂದು ಫೋಟೋ ಮತ್ತೆ ವಿಡಿಯೋಗಳನ್ನ ಆಧರಿಸಿ ಈಗ ಅವರನ್ನು ಕೂಡ ಟ್ರೇಸ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಗಾಡಿ ನಂಬರ್ ಕೂಡ ಈಗಾಗಲೇ ಟ್ರೇಸ್ ಆಗಿದೆ. ಅವರನ್ನ ಆದಷ್ಟು ಬೇಗ ಅರೆಸ್ಟ್ ಮಾಡುತ್ತೀವಿ ಅಂತ ಕೂಡ ಈಗಾಗಲೇ ಪೊಲೀಸ್ ಮೂಲಗಳು ಕೂಡ ಹೇಳ್ತಾ ಇರುವಂತದ್ದು. ಒಟ್ಟಿನಲ್ಲಿ ಸಣ್ಣ ಪುಟ್ಟ ವಿಚಾರಕ್ಕೆ ಈ ರೀತಿಯಾದಂತಹ ಅತಿರೇಕ ವರ್ತನೆ ಸರಿಯಲ್ಲ ಅನ್ನೋದು ನಿಜಕ್ಕೂ ಕೂಡ ಎಲ್ಲರೂ ಕೂಡ ಹೇಳ್ತಾ ಇರುವಂತದ್ದು. ಇನ್ನೇನು ಕೆಲವೇ ದಿನಗಳಲ್ಲೂ ಕೂಡ ಅವರು ಅರೆಸ್ಟ್ ಆಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ ಅಂತಾನೆ ಹೇಳ್ಬೋದು ಕಾವ್ಯ.
ಎಸ್, thank you Ajay ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ವರಿಷ್ಠರು ರಾಜ್ಯ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಈ ಬೆನ್ನಲ್ಲೇ ಕೈನಲ್ಲಿ ಸಂಚಲನ ಕೂಡ ಮೂಡಿರುವಂತದ್ದು. ಬಿಕೆ ಹರಿಪ್ರಸಾದ್ ಅನ್ನ ಭೇಟಿ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ವರಿಷ್ಠರ ರಾಜ್ಯ ಪ್ರವಾಸದ ಬೆನ್ನಲ್ಲೇ ಕೈನಲ್ಲಿ ಸಂಚಲನ ಸೃಷ್ಟಿಯಾಗಿದೆ. ಬಿಕೆ ಹರಿಪ್ರಸಾದ್ ಭೇಟಿ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಸಂಪುಟ ಸರ್ಜರಿ ಚರ್ಚೆಯ ವೇಳೆಗೆ ಇಬ್ಬರ ಮಾತುಕತೆ ಕೂಡ ಆಗಿರುವಂತದ್ದು. ರಾಜ್ಯ ಕಾಂಗ್ರೆಸ್ನಲ್ಲಿ ಕೆಲವೊಂದಷ್ಟು ಬದಲಾವಣೆಗಳು ಆಗ್ತಾ ಇದೆ. ಇನ್ನ ದಿಢೀರಂತ ಭೇಟಿ ಮಾಡಿದ್ದಾದ್ರೂ ಯಾಕೆ ಬಿಕೆ ಹರಿಪ್ರಸಾದ್ ಅವರನ್ನ ಸಿದ್ದರಾಮಯ್ಯ ಅವರು? ಇನ್ನ ಬಿಕೆ ಹರಿಪ್ರಸಾದ್ ಅವರ ನಿವಾಸಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಹೋಗಿದ್ದಾರೆ. ಸದಾಶಿವನಗರದಲ್ಲಿರುವಂತಹ ಎಂಎಲ್ಸಿ ಬಿಕೆ ಹರಿಪ್ರಸಾದ್ ಅವರ ನಿವಾಸಕ್ಕೆ ಸಿಎಂ ಸಿದ್ದರಾಮಯ್ಯ ತೆರಳಿದ್ದಾರೆ. ಇನ್ನ ವರಿಷ್ಠರ ಭೇಟಿಯ ಬಳಿಕ ಮಹತ್ವದ ಚರ್ಚೆಗಳು, ಮಹತ್ವದ ನಿರ್ಧಾರಗಳೇನಾದ್ರೂ ಆಗಿರಬಹುದಾ ಎನ್ನುವಂತಹ ಒಂದಷ್ಟು ಅನುಮಾನಗಳು ಕೂಡ ಮೂಡಿರುವಂತದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಈಗಾಗಲೇ ಬಿಕೆ ಹರಿಪ್ರಸಾದ್ ಅವರು ಒಂದು ಹೂವಿನ ಗುಚ್ಛವನ್ನ ಕೊಡೋ ಮೂಲಕ ಅವರನ್ನ welcome ಮಾಡಿಕೊಂಡ್ರು. ಸದಾಶಿವನಗರದಲ್ಲಿರುವಂತಹ ಬಿಕೆ ಹರಿಪ್ರಸಾದ್ ಅವರ ಮನೆಗೆ ಬಂದ್ರು. ಇನ್ನ ಸಿದ್ದರಾಮಯ್ಯ ಅವರಿಗೆ ಸಚಿವ ಜಮೀರ್ ಅಹಮದ್ ಅವರು ಯಾವಾಗ್ಲೂ ಕೂಡ ಸಾಥನ್ನ ನೀಡೋ ಹಾಗೆ ಇವತ್ತು ಕೂಡ ಸಾಥನ್ನ ನೀಡಿರುವಂತದ್ದು, ಅವ್ರ ಜೊತೆ ಆಗಮಿಸಿರುವಂತದ್ದು. ಇನ್ನ ಯಾವ ವಿಚಾರವಾಗಿ ಭೇಟಿಯನ್ನ ಮಾಡಿರಬಹುದು, ವರಿಷ್ಠರು ಏನೆಲ್ಲ ಹೇಳ್ ಕಳ್ಸಿರ್ಬಹುದು, ವರಿಷ್ಠರ ಒಂದಷ್ಟು ಸೂಚನೆಗಳನ್ನ, ಅದು ಯಾವ ಯಾವ ಸೂಚನೆಗಳನ್ನ ಬಿಕೆ ಹರಿಪ್ರಸಾದ್ ಅವರಿಗೆ ಮಾಹಿತಿಯನ್ನ ನೀಡಿರಬಹುದು, ಸೂಚನೆಯನ್ನ ನೀಡಿರಬಹುದು. ಒಂದಷ್ಟು ಬದಲಾವಣೆಗಳಾಗೋದಂತೂ ಖಂಡಿತ. ಹಾಗಾದ್ರೆ ಆ ಬದಲಾವಣೆಗಳು ಏನು ಅನ್ನೋದೇ ಈಗ ಯಕ್ಷ ಪ್ರಶ್ನೆಯಾಗಿರುವಂತದ್ದು ರಾಜ್ಯ ಕಾಂಗ್ರೆಸ್ನಲ್ಲಿ. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವಿವೇಕ್. ಎಸ್ ವಿವೇಕ್, ಬಿಕೆ ಹರಿಪ್ರಸಾದ್ ಅವರ ಮನೆಗೆ ಸಿಎಂ ಸಿದ್ದರಾಮಯ್ಯ ಭೇಟಿಯನ್ನ ನೀಡಿರುವಂತದ್ದು ಇನ್ನ ಯಾವ ಕಾರಣಕ್ಕಾಗಿ ಇದು ತುಂಬಾ ಕುತೂಹಲವನ್ನ ಮೂಡಿಸಿರುವಂತದ್ದು? ಎಸ್, ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಅನ್ನ ನೀಡ್ತಾ ಹೋಗೋದಾದ್ರೆ ವಿವೇಕ್.
ದೀರ್ಘವಾಗಿ ಒಂದು 20 ವರ್ಷ ನಡುವೆ ವಾರ್ ನಡೀತಿತ್ತು ಅನ್ನೋ ಒಂದು ಅಂಶಗಳು ಕೂಡ ಕೇಳಿ ಬರ್ತಾ ಇತ್ತು. ಈ ಸಂದರ್ಭದಲ್ಲಿ ಈಗ 19 ವರ್ಷದ ಬಳಿಕ, ಅಂದ್ರೆ ಸಿಎಂ ಸಿದ್ದರಾಮಯ್ಯನವರು ಕಾಂಗ್ರೆಸ್ಗೆ ಸೇರಿ 19 ವರ್ಷ ಆದ ಬಳಿಕ ಮೊದಲನೇ ಬಾರಿಗೆ BK Hariprasad ಅವರ ನಿವಾಸಕ್ಕೆ ಭೇಟಿ ನೀಡಿ ಇಲ್ಲಿ ಸುಮಾರು ಅರ್ಧ ಗಂಟೆಯಷ್ಟೊತ್ತು ಚರ್ಚೆ ಕೂಡ ನಡೆಸಿದ್ದಾರೆ. ಮತ್ತು ಅಂಶಗಳು ಏನಂದ್ರೆ KC Venugopal ಹಾಗೂ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಎಂಟ್ರಿ ಕೊಟ್ಟು ನಿನ್ನೆ ಅಷ್ಟೇ ಒಂದಿಷ್ಟು ಸಂದೇಶಗಳನ್ನ MLCಗಳಿಗೂ ಕೊಟ್ಟಿದ್ರು ಮತ್ತೆ MLCಗಳಿಗೆ ಕ್ಲಾಸ್ ತೆಗೆದುಕೊಂಡ್ರು ಅನ್ನೋ ಒಂದು ಅಂಶ ಬೆನ್ನಲ್ಲೇ ಇವತ್ತು ಸಿಎಂ ಅವರು ಇಲ್ಲಿ ದಿಢೀರ್ ಅಂತ ಭೇಟಿ ಮಾಡಿರೋದು ಸಾಕಷ್ಟು ಕೂಡ ಮೂಡುತ್ತಿದೆ. ಎಲ್ಲೋ ಒಂದ್ ಕಡೆ ಈಗಾಗಲೇ ಕ್ಯಾಬಿನೆಟ್ ರಿಷಫಲ್ ಆಗುವ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. DK Hariprasad ಅಥವಾ ರಾಜ್ಯಪಾಲರು ಯಾವ್ದಾದ್ರು ರಾಜ್ಯಕ್ಕೆ ರಾಜ್ಯಪಾಲರಾಗಿ ನೇಮಿಸ್ತಾರ ಅನ್ನೋ ಒಂದಿಷ್ಟು ಮಾತುಗಳು ಕೂಡ ನಡೀತಿರತಂತ ಸಂದರ್ಭದಲ್ಲಿ ಇವತ್ತು ಸಿದ್ದರಾಮಯ್ಯ ಅವರು ಭೇಟಿ ಮಾಡಿ ಮತ್ತು ಪ್ರಮುಖವಾಗಿ ಅಂದ್ರೆ ಮಂಗಳೂರಿನಲ್ಲಿ ಸಾಕಷ್ಟು ಇನ್ಸಿಡೆಂಟ್ಗಳು ಕಳೆದ ಒಂದು ತಿಂಗಳಿಂದ ನಡೀತಿದೆ. ಸುಭಾಷ್ ಶೆಟ್ಟಿ ಅವರ ಹತ್ಯೆ ಆಗಿರ್ಬೋದು, ಮತ್ತೆ ನಿನ್ನೆ ಮೊನ್ನೆ ನಡೆದಂತ ಹತ್ಯೆ ಆಗಿರ್ಬೋದು, ಈ ವಿಚಾರವಾಗಿ.
ಎಸ್, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ಒಂದು ಅವಾಂತರಗಳು ಕೂಡ ಸೃಷ್ಟಿಯಾಗಿರುವಂತದ್ದು. ಎಸ್, ಎಲ್ಲಾ ಕುರಿತಂತೆ ಅಂದ್ರೆ ರಾಜ್ಯದಲ್ಲಿ ಏನೆಲ್ಲ ಬೆಳವಣಿಗೆಗಳಾಗ್ತಾ ಇದೆ, ಏನೆಲ್ಲ ಒಂದು ದುರ್ಘಟನೆಗಳು ನಡೀತಾ ಇದೆ, ಈ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೂಡ ನೀಡಿರುವಂತದ್ದು ಸಿದ್ದರಾಮಯ್ಯ ಅವರು. ಹಾಗೆ ಈ ಬಗ್ಗೆ ಒಂದಷ್ಟು ಚರ್ಚೆಗಳನ್ನ ಕೂಡ ಮಾಡಿರಬಹುದು ಎನ್ನುವಂತಹ ಸಾಧ್ಯತೆ ಮತ್ತು ಬಾಧ್ಯತೆಗಳನ್ನ ನಮ್ಮ ಪ್ರತಿನಿಧಿ ವಿವೇಕ್ ಅವರು ಕೂಡ ಹಂಚಿಕೊಂಡ್ರು. ಎಸ್, thank you Vivek ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮುಂದಿನ ಸುದ್ದಿಯನ್ನು ನೋಡ್ತಾ ಹೋಗೋಣ.
ಇನ್ನು ಬಂಟ್ವಾಳದಲ್ಲಿ ಅಬ್ದುಲ್ ರಹಿಮಾನ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಬ್ದುಲ್ ರಹಿಮಾನ್ ಹತ್ಯೆಗೆ ಮುಸ್ಲಿಂ ನಾಯಕರು ಖಂಡನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಂಟ್ವಾಳದಲ್ಲಿ ಅಬ್ದುಲ್ ರಹಿಮಾನ್ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಬ್ದುಲ್ ರಹಿಮಾನ್ ಹತ್ಯೆಗೆ ಮುಸ್ಲಿಂ ನಾಯಕರ ಖಂಡನೆ ತೀವ್ರ ಆಗ್ತಾ ಇದೆ. ಇನ್ನು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಬದಲಾವಣೆಗೆ ಪಟ್ಟನ್ನ ಹಿಡಿತಾ ಇದ್ದಾರೆ. ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಬದಲಾವಣೆಯನ್ನ ಮಾಡಿ ದಕ್ಷಿಣ ಕನ್ನಡ ಜಿಲ್ಲೆ ಪ್ರಭಾವಿ ಮುಸ್ಲಿಂ ನಾಯಕರ ಒತ್ತಡ ಏರಲಾಗ್ತಾ ಇರುವಂತದ್ದು. ಇನ್ನು ಮುಸ್ಲಿಂ ನಾಯಕರ ಮೂಲಕ ಸಿಎಂ ಹಾಗೆ ಡಿಸಿಎಂಗೆ ಒತ್ತಡವನ್ನ ಕೂಡ ಏರ್ತಾ ಇದ್ದಾರೆ ಮುಸ್ಲಿಂ ನಾಯಕರು. ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರ ಕಾರ್ಯ ವೈಫಲ್ಯಕ್ಕೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ ಎಲ್ಲೆಡೆ ಕೂಡ. ಇನ್ನು ಸರ್ಕಾರಕ್ಕೆ ಮುಸ್ಲಿಂ ಮುಖಂಡರಿಂದ ಎಚ್ಚರಿಕೆಯ ಸಂದೇಶ ಕೂಡ ರವಾನೆಯಾಗಿರುವಂತದ್ದು. ಇತ್ತ ಸಾಮೂಹಿಕ ರಾಜೀನಾಮೆಗೆ ಮುಂದಾಗಿದ್ದಾರೆ ಮುಖಂಡರು ಕೂಡ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರತಿ ಬಾರಿಯೂ ಕೂಡ ಈ ರೀತಿ ಒಂದು ಪ್ರತೀಕಾರದ ಹತ್ಯೆಗಳಾಗ್ತಾನೆ ಇರುವಂತದ್ದು. ಪ್ರತೀಕಾರದ ಹತ್ಯೆಗಳಾದಾಗ ಏನ್ ಮಾಡುತ್ತೆ ಕಾನೂನು? ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಮಂಗಳೂರಲ್ಲಿ ಹಾಳಾಗೋಗಿದೆ ಅನ್ನೋದಕ್ಕೆ ಈಗೇನು ಒಂದು ತಿಂಗಳಲ್ಲಿ ನಡೆದಂತಹ 19 ಅಟೆಂಪ್ಟ್ಸ್ ಇರ್ಬೋದು, ಹಾಗೆ 2 ಕೊಲೆಗಳಿರ್ಬೋದು, ಇವೇ ಒಂದು ಎಕ್ಸಾಂಪಲ್ ಆಗಿ ನಿಂತಿರುವಂತದ್ದು. ಆದ್ರೆ ನಿಜಕ್ಕೂ ಕೂಡ ಗೃಹ ಇಲಾಖೆ ರಾಜ್ಯದಲ್ಲಿ ಇದೆಯಾ ಎನ್ನುವಂತಹ ಒಂದು ಪ್ರಶ್ನೆ ಮೂಡ್ತಾ ಇರುವಂತದ್ದು. ಇನ್ನ ಆಂಟಿ ಕಮ್ಯುನಲ್ ಫೋರ್ಸ್ ತರ್ತೀವಿ ತರ್ತೀವಿ ಅಂತ ಹೇಳಿದ್ರು, ಆದ್ರೆ ಅದೇನ್ ತಂದ್ರೋ ಏನೋ ಗೊತ್ತಿಲ್ಲ, ತಂದಿದ್ರು ಕೂಡ ಅದ್ ಎಲ್ಲಿ ಇಟ್ಟಿದ್ದಾರೋ ಏನೋ ಗೊತ್ತಿಲ್ಲ. ಯಾಕಂದ್ರೆ ಆಂಟಿ ಕಮ್ಯುನಲ್ ಫೋರ್ಸ್ ಏನು ವರ್ಕ್ ಕೂಡ ಮಾಡ್ತಾ ಇಲ್ಲ. ಯಾಕಂದ್ರೆ ಇಲ್ಲಿ ಪ್ರತಿ ಬಾರಿಯೂ ಕೂಡ ಮುಸ್ಲಿಂ ಮುಖಂಡನ ಹತ್ಯೆ ಆಯ್ತು ಅಂತಂದ್ರೆ, ಮುಸ್ಲಿಂ ಯುವಕನ ಹತ್ಯೆ ಆಯ್ತು ಅಂತಂದ್ರೆ ನೆಕ್ಸ್ಟ್ ಹಿಂದೂ ಯುವಕನ, ಹಿಂದೂ ಮುಖಂಡನ ಟಾರ್ಗೆಟ್ ಅನ್ನ ಮಾಡ್ಲಾಗುತ್ತೆ. ಈ ಕುರಿತಂತೆ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಒಂದಷ್ಟು ಮೆಸೇಜ್ಗಳಾಗಿರಬಹುದು, ಸ್ಟೇಟಸ್ ಆಗಿರಬಹುದು, ಇವನ್ನೆಲ್ಲ ಕೂಡ ಹೇಳ್ತಾ ಇರ್ತಾರೆ. 2 ಕೊಲೆ ಆಗುತ್ತೆ, 19 ಅಟೆಂಪ್ಟ್ ಆಗುತ್ತೆ ಅಂದ್ರೆ ತಗೊಂಡ್ ಏನ್ ಮಾಡ್ತೀರಾ? ACF ಅದ್ ತಗೊಂಡು ಬಿಸಾಕಿ ಅತ್ಲಾಗ ಎಲ್ಲಾದ್ರೂ ಹೋಗ್ಲಿ. ಸರ್ಕಾರ ಇನ್ಮುಂದಾದ್ರೂ ಎಚ್ಚೆತ್ಕೊಳ್ಳುತ್ತಾ ಎಚ್ಚೆತ್ಕೊಳ್ಳುತ್ತಾ ಅಂತೇಳಿ ಪ್ರತಿ ಬಾರಿಯೂ ಕೂಡ ಈ ರೀತಿ ಹತ್ಯೆಯಾದಾಗ ನಾವು ಮಾಧ್ಯಮದಲ್ಲಿ ಬಡ್ಕೊಂತಾನೆ ಇರ್ತೀವಿ. ಆದ್ರೆ ಯಾವತ್ತೂ ಕೂಡ ಮಾಧ್ಯಮದವರು ನಾವು ಹೇಳಿದ್ರು ಕೂಡ, ನಿಮ್ಮನ್ನ ಎಚ್ಚರಿಸಿದ್ರು ಕೂಡ ನೀವು ಮಾತ್ರ ಎಚ್ಚರಿಸ್ಕೊಳ್ಳಲ್ಲ. ಇನ್ನ ಖಾಸಗಿ ಬಸ್ಗಳ ಮೇಲೆ ತೂರಾಟವನ್ನ ಮಾಡಿದ್ರು. ನಿನ್ನೆ ನೋಡೋದಾದ್ರೆ ಸೂರತ್ಕಲ್ನಲ್ಲಿ ಬಸ್ ಮೇಲೆ ಕಲ್ಲು ತೂರಾಟ ನಡೆಸಿದ್ರು. ಮಂಗಳೂರಿನಲ್ಲಿ ಉದ್ವಿಗ್ನವಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದ್ರೂ ಕೂಡ ಏನು ಕ್ರಮವನ್ನ ತೆಗೆದುಕೊಂಡಿದ್ದಾರೆ? ಅಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರಾದ್ರೂ ಏನ್ ಕ್ರಮವನ್ನ ತೆಗೆದುಕೊಂಡಿದ್ದಾರೆ? ದಿನೇಶ್ ಗುಂಡೂರಾವ್ ಅವರಾಗಿರಬಹುದು, ಇನ್ನ ರಾಜ್ಯದಲ್ಲಿ ಗೃಹ ಮಂತ್ರಿಗಳು ಪರಮೇಶ್ವರ್ ಅವರಾದ್ರೂ ಏನು ಕ್ರಮವನ್ನ ತೆಗೆದುಕೊಂಡಿದ್ದಾರೆ? ಸಾಮಾಜಿಕ ಜಾಲತಾಣದಲ್ಲಿ ನಾವು ಪ್ರತಿದಿನ ನೋಡ್ತಾನೆ ಇದ್ದೀವಿ, ಪ್ರಚೋದನಕಾರಿ ಭಾಷಣಗಳ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕ್ತಾರೆ ಅಂದ್ರೂ ಕೂಡ ಅದಕ್ಕೂ ಆಕ್ಷನ್ ತಗೊಂಡಿಲ್ಲ. ಅಲ್ಲಿನ ಪೊಲೀಸರಾದ್ರೂ ಏನ್ ಮಾಡ್ತಾ ಇದ್ದಾರೆ? ರಾಜ್ಯದಲ್ಲಿ ಗೃಹ ಇಲಾಖೆ ಇದೆಯೋ ಇಲ್ವೋ ಅನ್ನೋದು ಡೌಟ್ ಶುರುವಾಗಿರುವಂತದ್ದು. ಇನ್ನಷ್ಟು updates after a short break.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, AMCs of transformers, DG sets, lifts, HT yard, MEP projects, solar power projects, residential layout poles and UG electrification works, street light, LT and HD electrical works on a turnkey or individual basis. Discover the app that makes life easier. Our office address: first floor, number 26, beside metro station, Sandal Soap Factory, suburb, Rajajinagar, Bengaluru, Karnataka, 560055. Our website, hellopower.in. Mail ID, reaches@hellopower.in. Office number 08023322669. Customer care number 1800 569 2277.
Welcome back. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಮಳೆ ಅವಾಂತರವನ್ನ ಸೃಷ್ಟಿ ಮಾಡುತ್ತೆ. ಇನ್ನ ಮಳೆಯ ಅವಾಂತರ ತಡೆಗೆ ಡಿಸಿಎಂ ಡಿಕೆಶಿ ಸಿಟಿ ರೌಂಡ್ಸ್ಗೆ ಮುಂದಾಗಿದ್ದಾರೆ. ಮಳೆ ಅವಾಂತರ ತಡೆಗೆ ಡಿಸಿಎಂ ಡಿಕೆಶಿಗೆ ಸಿಟಿ ರೌಂಡ್ಸ್ ಮುಂದಾಗಿರುವಂತದ್ದು. ಮಳೆಯಿಂದ ಹಾನಿಯಾದಂತಹ ಪ್ರದೇಶಕ್ಕೆ ಭೇಟಿಯನ್ನ ನೀಡಲಿದ್ದಾರಂತೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ಇನ್ನ ಪರಿಶೀಲನೆಯನ್ನ ಕೂಡ ಮಾಡಲಿದ್ದಾರಂತೆ. ಮಾನ್ಯತಾ ಟೆಕ್ ಪಾರ್ಕ್ ಬಳಿ ರಾಜಕಾಲುವೆಯನ್ನ ವೀಕ್ಷಣೆ ಮಾಡಿದ್ದಾರೆ. ಈಗಾಗಲೇ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಮಳೆ ನೀರು ಸಂಗ್ರಹವಾಗುವಂತಹ ಸ್ಥಳವನ್ನ ವೀಕ್ಷಣೆ ಮಾಡಿದ್ದಾರೆ. ರಾಜಕಾಲುವೆಯ ಮ್ಯಾಪ್ ಸ್ಥಳದ ಮಾಹಿತಿಯನ್ನ ಕೂಡ ಪಡೆದುಕೊಂಡಿದ್ದಾರೆ. ಪೂರ್ವ ಮುಂಗಾರಿನ ವೇಳೆ ಹೊಳೆಯಂತಾಗಿತ್ತು ಪ್ರದೇಶ. ಇನ್ನ ನೀರು ಹಾದು ಹೋಗುವಂತಹ ಮಾರ್ಗ, ತಡೆಗೋಡೆ ಪರಿಶೀಲನೆಯನ್ನ ಕೂಡ ಮಾಡ್ತಾ ಇರುವಂತದ್ದು. ಬೆಂಗಳೂರಲ್ಲಿ ಸಾಕಷ್ಟು ಅಲ್ಲೋಲ ಕಲ್ಲೋಲ ಆಗಿದೆ ಅಂತಾನೆ ಹೇಳ್ಬೋದು. ಸಾಯಿನಗರ ಆಗಿರಬಹುದು, ಇನ್ನ ಮಾನ್ಯತಾ ಟೆಕ್ ಪಾರ್ಕ್ ಆಗಿರ್ಬೋದು, ಮಾನ್ಯತಾ ಟೆಕ್ ಪಾರ್ಕ್ ಅಲ್ಲ, ಮಾನ್ಯತಾ ವಾಟರ್ ಪಾರ್ಕ್. ಒಟ್ಟಾರೆಯಾಗಿ ರಾಜ್ಯದಲ್ಲಿ ಬೆಂಗಳೂರಿನಲ್ಲಿ ಏನೇನೆಲ್ಲ ಒಂದು ಅವಾಂತರಗಳು ಸೃಷ್ಟಿಯಾಗಿದೆ, ಆ ಅವಾಂತರಗಳನ್ನ ಸೃಷ್ಟಿಯಾದಂತಹ ಸಂದರ್ಭದಲ್ಲಿ ಇವ್ರು ಬರೋಕೆ ರೆಡಿ ಇರ್ಲಿಲ್ಲ. ಆದ್ರೆ ಇವಾಗ ಬಂದಿದ್ದಾರೆ. ಇನ್ನ ಮಾನ್ಯತಾ ಟೆಕ್ ಪಾರ್ಕ್ ಸಿಬ್ಬಂದಿ ಮೇಲೆ ಡಿಕೆಶಿ ಗರಂ ಕೂಡ ಆಗಿದ್ದಾರಂತೆ. ಮಧ್ಯ ಪ್ರವೇಶಿಸಿ ವಿವರಣೆಯನ್ನ ಕೊಡಲು ಸಿಬ್ಬಂದಿ ಮುಂದಾಗಿದ್ದಾರೆ. ಓವರ್ ಆಗಿ ಆಡಿದ್ರೆ ಎಲ್ಲ ಒಡೆದ್ ಬಿಸಾಕ್ತೀನಿ ಅಂತ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರಂತೆ. ಇಲ್ಲಿಂದಾನೇ ಎಲ್ಲ ಕಡೆ ಸಮಸ್ಯೆ ಆಗ್ತಾ ಇದೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಮಾತನಾಡಿರುವಂತದ್ದು. ನೀರು ಹರಿಯೋಕೆ ಏನ್ ಮಾಡ್ಬೇಕು ಅದನ್ನ ವ್ಯವಸ್ಥೆ ಮಾಡ್ತೇವೆ ಅಂತ ಸಿಬ್ಬಂದಿಗಳು ಕೂಡ ಹೇಳಿದ್ದಾರೆ. ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಹೇಳ್ತಾ ಇದ್ದಾರೆ, ನಿಮ್ಗೂ ಮಾತಾಡೋಕೆ ಅವಕಾಶ ಕೊಡ್ತೇನೆ ಎನ್ನುವಂತಹ ಮಾತುಗಳನ್ನ ಆಡಿದ್ದಾರೆ. ನೀರು ಹರಿಯೋದನ್ನ ನಾವು ಡಿಸೈಡ್ ಮಾಡೋಕ್ಕಾಗಲ್ಲ ಎನ್ನುವಂತಹ ಮಾತುಗಳನ್ನ ಆಡಿರುವಂತದ್ದು. ಎಸ್, ನೀವು ಕೂಡ ಅಲ್ಲಿ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಅಲ್ಲಿನ ಮಾನ್ಯತಾ ಟೆಕ್ ಪಾರ್ಕ್ ಸಿಬ್ಬಂದಿ ಅವರಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ.
No, on site, sir. You
ಇಲ್ಲಿ ನಮ್ಗೆ ಮಾತ್ರ ಅದು ತೊಂದರೆ ಆಗಿದೆ ಇವಾಗ, ಬೇರೆ ಯಾರಿಗೂ ಏನಾಗಿಲ್ಲ.
Sir, because of those other two diversions that have been made earlier, if you actually see the CDP also, it clearly spells out diversions have been made.
S, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಎಸ್ ಮಹೇಶ್, ಸಿಟಿ ರೌಂಡ್ಸ್ಗೆ ಡಿಕೆ ಶಿವಕುಮಾರ್ ಅವರು ಮುಂದಾಗಿರುವಂತದ್ದು, ಏನ್ ಬೋಟಲ್ ಬಂದಿದ್ದಾರಾ ಅಥವಾ ನಡ್ಕೊಂಡ್ ಬಂದಿದ್ದಾರಾ ಹೇಗೆ ಅಂತ?
ಎಸ್ ಕಾವ್ಯ, ನಿಜವಾಗ್ಲೂ ಕೂಡ ಸದ್ಯಕ್ಕೆ ಕಾರಲ್ಲಿ ಬಂದಿದ್ದಾರೆ ಸದ್ಯಕ್ಕೆ. ಯಾಕಂದ್ರೆ ಮಳೆ ಕಮ್ಮಿ ಆದ ಹಿನ್ನೆಲೆಯಲ್ಲಿ ಎಲ್ಲೊಂದ್ ಕಡೆ ಸಿಟಿ ರೌಂಡ್ ಸಿಕ್ಕೊಂಡಿರುವಂತದ್ದು. ಯಾಕಂದ್ರೆ ಕಳೆದ ವಾರ ಲೋಕಾಯುಕ್ತನು ಕೂಡ ಕರೆದಿ ಅಧಿಕಾರಿಗಳಿಗೆ ಒಂದು ರೀತಿ ಬೆಂಡೆತ್ತಿತ್ತು. ಕಳೆದ 15-20 ವರ್ಷಗಳಿಂದ ಕೂಡ ಸಾವಿರಾರು ಕೋಟಿ ಏನೋ ಒಂದು ಅನುದಾನ ಕೊಟ್ಟಿದ್ದಾರೆ. ಮಾನ್ಯತಾ ಟೆಕ್ ಪಾರ್ಕ್ ಆಗಿರ್ಬೋದು ಅಥವಾ ಏನೋ ಒಂದು ಸಾಯಿ ಲೇಔಟ್ ಆಗಿರ್ಬೋದು, ಬೆಂಗಳೂರಿನ ಇತರ ಪ್ರದೇಶಗಳಿಗೆ ಸಾವಿರಾರು ಕೋಟಿ ಅನುದಾನ ಕೊಟ್ಟಿದ್ದಾರೆ. ಅನುದಾನ ಎಲ್ಲ ಏನಾಯ್ತು, ಇದುವರೆಗೂ ಕೂಡ ನೀವು ಒಂದು ರಸ್ತೆಗಳು ಕೂಡ ಸರಿ ಮಾಡಿಲ್ಲ ಅಂತ ಕೂಡ ಲೋಕಾಯುಕ್ತರು ಇದೇ ತಿಂಗಳು 2ನೇ ತಾರೀಕುವರೆಗೂ ಕೂಡ ಒಂದು ಟಾರ್ಗೆಟ್ ಕೊಟ್ಟಿದ್ದು. ಅಂದ್ರೆ ಏನೇನ್ ಮಾಡ್ತೀರಾ ನೀವು ಎಲ್ಲನೂ ಕೂಡ ಮ್ಯಾಪ್ ಸಮೇತ ತರಬೇಕು ಅಂತ ಕೂಡ ಹೇಳಿಕೆ ಕೊಟ್ಟಿದ್ದು. ಈ ಹಿನ್ನೆಲೆಯಲ್ಲಿ ಎಲ್ಲ ಒಂದ್ ಕಡೆ ಅಧಿಕಾರಿಗಳು ಕೂಡ ಒಂದ್ ರೀತಿಯಲ್ಲಿ ಭಯಭೀತರಾಗಿ ಏನು ಮಾನ್ಯತಾ ಟೆಕ್ ಪಾರ್ಕ್ ಅಂತ ಯಾವಾಗಲೂ ಕೂಡ ನೀರು ನಿಲ್ಲುತ್ತೆ, ಅದನ್ನ ಸರಿ ಮಾಡ್ಬೇಕು ಅಂತ ಕೂಡ ಏನೊಂದು ಬಿಬಿಎಂಪಿ ಅಧಿಕಾರಿ ಆಗಿರ್ಬೋದು ಅಥವಾ ಬೆಸ್ಕಾಂ ಆಗಿರ್ಬೋದು, ಬಿಡಿ ಆಗಿರ್ಬೋದು, ಈ ಸುಮಾರು ಇಲಾಖೆಗಳು ಕೂಡ ಒಂದು ರೀತಿಯಲ್ಲಿ ಒಂದು ದೊಡ್ಡ ಮಟ್ಟದ ನಕ್ಷೆ ತಯಾರು ಮಾಡಿರೋದು. ಪ್ರಮುಖವಾಗಿ ಅಲ್ಲಿ ಕಂಡು ಬಂದಿದ್ದು ಏನು ಒಂದು ಕಾರ್ಲೆ ಕಂಪನಿ ಆಗಿರ್ಬೋದು, ಮತ್ತೊಂದು ಖಾಸಗಿ ಕಂಪನಿ, ಎರಡನ್ನೂ ಕೂಡ ಒಂದು ರೀತಿಯಲ್ಲಿ ಒತ್ತುವರಿ ಮಾಡ್ಕೊಂಡಿರುವಂತ ಕಂಡು ಬಂದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಇಲ್ಲಿ ನೀರು ನಿಲ್ತಾ ಇದೆ ಅಂತ ಕೂಡ DCM DK Shivakumar ಅವರಿಗೆ ಒಂದು ರೀತಿಯಲ್ಲಿ ಹೇಳಿಕೆ ಕೊಟ್ಟಿರುವಂತದ್ದು. ಇಂದು ಏನು ಡಿಕೆ ಶಿವಕುಮಾರ್ ಅವರು ಏನೋ ಒಂದು ರೀತಿಯಲ್ಲಿ ಈ ಬಾರಿ ಆದ್ರೂ ನಾವು ಜನಗಳಿಂದ ಬೈಗಳ ತಪ್ಪಿಸ್ಕೋಬೇಕು ಅನ್ನೋ ಒಂದು ರೀತಿಯಲ್ಲಿ ಇವತ್ತು ಏನೋ ಒಂದು ಮಾನ್ಯತಾ ಟೆಕ್ ಪಾರ್ಕ್ ಕಡೆ ಒಂದು ಸಿಟಿ ರೌಂಡ್ಸ್ ಆಗಿರುವಂತದ್ದು. ಅಲ್ಲೂ ಕೂಡ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದ ಒಂದು ಹೈಡ್ರಾಮಾ ನಡೆಯಿತು. ಯಾಕಂದ್ರೆ ಸಿಟಿ ರೌಂಡ್ಸ್ ಹೋದಾಗ ಏನೋ ಒಂದ್ ಕಡೆ ಅಧಿಕಾರಿಗಳು ಕೂಡ ಒಂದು ರೀತಿಯಲ್ಲಿ ಮಾನ್ಯತಾ ಟೆಕ್ ಪಾರ್ಕ್ ಅಧಿಕಾರಿಗಳು ಹಾಗೂ ಅಕ್ಕಪಕ್ಕದ ಏನೋ ಒತ್ತುವರಿ ಮಾಡಿದಂತಹ ಅಧಿಕಾರಿ, ಒತ್ತುವರಿ ಮಾಡಿದಂತಹ ಏನು ಕಟ್ಟಡ ಮಾಲೀಕರು ಕೂಡ ಒಂದು ರೀತಿಯ ಅಧಿಕಾರಿಗಳ ಜೊತೆ ಶಾಮೀಲಾಗಿದ್ದಾರೆ ಅಂತ ಕೂಡ ಸ್ಥಳೀಯ ಜನರು ಒಂದು ಆರೋಪ ಮಾಡ್ತಾ ಇದ್ರು. ತದನಂತರ ಏನು ಡಿಸಿಎಂ ಬಂದ್ರು, ಡಿಸಿಎಂ ಬಂದಾಗ ಒಂದು ರೀತಿಯಲ್ಲಿ ಎಲ್ಲೆಲ್ಲಿ ಏನೋ ಆಗಿರೋದ್ರಿಂದ ಕೂಡ ಅಧಿಕಾರಿಗಳ ಹತ್ರ ಮಾಹಿತಿ ಪಡೆದಿದ್ರು. ಅಂದ್ರೆ ಬಿಬಿಎಂಪಿ ಕಮಿಷನರ್ ಆಗಿರೋದು, ಆಡಳಿತಾಧಿಕಾರಿ ಇಬ್ಬರು ಮಾಹಿತಿ ಪಡೆಯೋ ಟೈಮಲ್ಲಿ ಏನೋ ಒಂದು ಆ ಟೈಮಲ್ಲಿ ಏನೋ ಒಂದು ಕಟ್ಟಡ ಮಾಲೀಕರು ಅಂದ್ರೆ ಏನು ಕಾರ್ಲೆ ಕಟ್ಟಡ ಕಂಪನಿಯ ಕಟ್ಟಡ ಮಾಲೀಕರು ಇದು ಆಗಲ್ಲ ಈಗೇನೋ ಹೇಳಕ್ ಬಂದಾಗ ಡಿಕೆ ಶಿವಕುಮಾರ್ ಗರಂ ಆದ್ರು. ನೀವು ಸುಮ್ಮನೆ ಇರಿ, ನಮ್ಗೆ ಗೊತ್ತು ಏನ್ ಮಾಡ್ಬೇಕು ಅಂತ, ನೀವು ಈಗ ಆಲ್ರೆಡಿ ಒತ್ತುವರಿ ಮಾಡಿರೋ ಕಂಡು ಬರ್ತಾ ಇದೆ, ನೀವೇನೋ ಇದೇ ರೀತಿ ಮಾತಾಡಿದ್ರೆ ಫುಲ್ ಕಟ್ಟಡನೇ ಹೊಡೆದಾಕ್ತೀನಿ ಅಂತ ಕೂಡ ಮಾಹಿತಿ ಕೊಟ್ಟಿರುವಂತದ್ದು. ತದನಂತರ ಏನು ಮಾಧ್ಯಮ ಜೊತೆ ಮಾತಾಡ್ಬಿಟ್ಟು ಎಲ್ಲ ವೀಕ್ಷಣೆ ಆದ್ಮೇಲೆ ಮಾಧ್ಯಮ ಜೊತೆ ಮಾತಾಡೋ ಟೈಮಲ್ಲಿ ಹೇಳಿರುವಂತದ್ದು, ಇಲ್ಲಿ ಲಕ್ಷಾಂತರ ಜನ ಕೆಲಸ ಮಾಡ್ತಾರೆ, ನಾವು ಕೂಡ ನೋಡ್ಕೊಂಡ್ ಮಾಡ್ತೀವಿ, ಯಾಕಂದ್ರೆ ದೊಡ್ಡ ಕಟ್ಟಡ ಇದು, ಏನೇನು ಒತ್ತುವರಿ ಇದೆ ಒತ್ತುವರಿನ ತರೆದ್ಬಿಟ್ಟು ಏನೊಂದು ರಾಜಕಾಲುವಿನ ಸರಳವಾಗಿ ನೀರು ಹರಿಯಲು ಒಂದು ರೀತಿ ಜಾಗ ಮಾಡ್ಕೊಡ್ತೀವಿ ಅಂತ ಕೂಡ ಈಗ ಸದ್ಯಕ್ಕೆ ಹೇಳಿಕೆ ಕೊಟ್ಟಿರುವಂತದ್ದು. ಕಾವ್ಯ,
ಸದ್ಯಕ್ಕೆ ಮಾನ್ಯತಾ ಟೆಕ್ ಪಾರ್ಕ್ ಮಾತ್ರ ಭೇಟಿ ಕೊಟ್ಟಿರುವಂತದ್ದು. ಇನ್ನ ಸಾಯಿ ಲೇಔಟ್ ಆಗಿರ್ಬೋದು, ಸುಮಾರು ಅಂದ್ರೆ ಮಳೆಯಿಂದ ಹಾನಿಯಾದಂತಹ ಪ್ರದೇಶಗಳಿದೆ, ಅದಕ್ಕೂ ಏನಾದರೂ ಭೇಟಿ ನೀಡುವಂತಹ ನಿರೀಕ್ಷೆ ಇದೆಯಾ ಹೇಗೆ?
ಸದ್ಯದ ಮಟ್ಟಿಗೆ ಈಗ ಬರೇ ಮಾನ್ಯತಾ ಟೆಕ್ಸ್ ಮಾತ್ರ ಇವತ್ತು ಹಾಕೊಂಡಿರೋದು, ನಾಳೆ ಬೇರೆ ಕಡೆ ಹೋಗ್ತೀವಿ ಅಂತ ಕೂಡ ಮಾಹಿತಿ ಕೊಟ್ಟಿರುವಂತದ್ದು. ಅಂದ್ರೆ ಹೆಚ್ಚಾಗಿ ಮಾನ್ಯತಾ ಟೆಕ್ಸ್ ಪಾರ್ಕ್ ಅಲ್ಲಿ IT BT ಕಂಪನಿಗಳಿದೆ, ಸುಮಾರು ಕಂಪನಿಗಳಿದೆ, ಅಲ್ಲಿ ಲಕ್ಷಾಂತರ ಜನ ಕೆಲಸ ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ಒಂದ್ ಕಡೆ ಬೆಂಗಳೂರಿಗೆ ಬ್ರ್ಯಾಂಡ್ ಬೆಂಗಳೂರಿಗೆ ಒಂದ್ ರೀತಿ ಕೆಟ್ಟ ಹೆಸರು ಬರ್ತಂತ ಕೂಡ ಅಲ್ಲಿನ ಸ್ಥಳೀಯರು ಒಂದು ಆರೋಪ ಮಾಡಿರ್ತಾರೆ. ಈ ಹಿನ್ನೆಲೆಯಲ್ಲಿ ಯಾಕಂದ್ರೆ ಮೊದಲಿಂದನೂ ಕೂಡ ಡಿಕೆ ಶಿವಕುಮಾರ್ ಅವರು ಒಂದು ರೀತಿಯಲ್ಲಿ ಅಪಾರ್ಟ್ಮೆಂಟ್ಗಳಾಗಿರ್ಬೋದು ಅಥವಾ ಟೆಕ್ ಪಾರ್ಕ್ಗಳಿಗೆ ಅತಿ ಹೆಚ್ಚು ಒತ್ತು ಕೊಡ್ತಾರೆ. ಈಗ ಆ ಹಿನ್ನೆಲೆಯಲ್ಲಿ ಇವತ್ತು ಭೇಟಿ ಕೊಟ್ಟಿರುವಂತದ್ದು ಕಾವ್ಯ.
ಎಸ್ ಮಹೇಶ್, thank you ತಮ್ಮ ಡೀಟೇಲ್ಸ್ಗಾಗಿ.
ಬೆಂಗಳೂರಲ್ಲಿ ಭಾರಿ ಮಳೆ ಆಗ್ತಿದ್ಯಾ, ಇದರಿಂದ ಪ್ರವಾಹ ಕೂಡ ಸೃಷ್ಟಿ ಆಗ್ತಾ ಇದೆಯಾ? ಚಿಂತನೆ ಮಾಡಬೇಕಾಗಿಲ್ಲ. ಯಾಕಂದ್ರೆ ಇತಿಹಾಸವನ್ನ ಸೃಷ್ಟಿ ಮಾಡಿದೆ GBA. ಯಾಕಂದ್ರೆ ಗ್ರೇಟರ್ ಬೆಂಗಳೂರು ಅಥಾರಿಟಿ ಬೆಂಗಳೂರಿನಲ್ಲಿ ಇತಿಹಾಸವನ್ನೇ ಸೃಷ್ಟಿ ಮಾಡಿರುವಂತದ್ದು. ಬೆಂಗಳೂರಲ್ಲಿ ಪ್ರವಾಹ ಆದ್ರೂ ಕೂಡ ಎದುರುವಂತಹ ಅವಶ್ಯಕತೆ ಇಲ್ವೇ ಇಲ್ಲ. ಪ್ರವಾಹಕ್ಕೆ IT city ಮುಳುಗಿದ್ರೆ ಬೇಜಾರಾಗಬೇಡಿ, ಅದಕ್ಕೂ ಕೂಡ ಪರ್ಯಾಯ ಮಾರ್ಗವನ್ನ ಕಂಡುಹಿಡಿದಿದೆ ನಮ್ಮ GBA. ರಸ್ತೆಯಲ್ಲಿಯೇ ನೀರ್ ನಿಂತಿದೆ ಅಂತ ಯೋಚನೆ ಕೂಡ ಮಾಡಬೇಡಿ. ಕೆಲ್ಸಕ್ಕೆ ಹೇಗಪ್ಪ ಹೋಗೋದು ಅಂತ ಟೆನ್ಷನ್ ಕೂಡ ಆಗೋದೇ ಬೇಡ. ಬೆಂಗಳೂರು ಜನರಿಗೆ GBA bumper gift ಅನ್ನ ಕೊಡ್ತಾ ಇರುವಂತದ್ದು. ಎಸ್, ಈಗಾಗಲೇ ರಾಜ್ಯದಾದ್ಯಂತ ಭಾರಿ ಮಳೆಯಾಗ್ತಾ ಇದೆ. ಬೆಂಗಳೂರಲ್ಲಿ ಭಾರಿ ಮಳೆಯಾಗಿ ಪ್ರವಾಹವೇ ಕೂಡ ಸೃಷ್ಟಿಯಾಗಿರುವಂತಹ ಘಟನೆ ನಡೆದಿರುವಂತದ್ದು. ಇನ್ನ ರಾಜಕಾಲುವೆಗಳು ತುಂಬಿ ತುಳುಕಾಡ್ತಾ ಇದೆ. ಇದರ ನಡುವೆ GBA ಪ್ರವಾಹದಿಂದ ಹೊರಬರೋಕೆ ಒಂದು ಕೊಡುಗೆಯನ್ನ ಕೂಡ ಕೊಟ್ಟಿರುವಂತದ್ದು. ವಾಟರ್ ಬೆಂಗಳೂರಿಗೆ GBA ಇಂದ ಬೋಟ್ ಯೋಜನೆಯನ್ನ ಕೂಡ ತರಲಾಗ್ತಾ ಇರುವಂತದ್ದು. ವಲಯವಾರು ಬೋಟ್ ಖರೀದಿಗೆ ಮುಂದಾಗಿದೆ GBA. ಇನ್ನ GBA ಇಂದ ಬೋಟ್ ಖರೀದಿಗೆ ಟೆಂಡರ್ ಆಹ್ವಾನವನ್ನ ಕೂಡ ಕರೆಯಲಾಗಿರುವಂತದ್ದು. ಒಟ್ಟು 7 ಬೋಟ್ ಖರೀದಿಗೆ ಅಧಿಕಾರಿಗಳು ಮುಂದಾಗಿದ್ದಾರೆ. ನೆರೆ ನಿಯಂತ್ರಣ ಮಾಡೋದ್ ಬಿಟ್ಟು ಬೋಟ್ ಖರೀದಿಯನ್ನ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಮಳೆ ನೀರು ನಿಲ್ಲುತ್ತೆ ಅದನ್ನ ಹೇಗೆ ಮಳೆ ನೀರನ್ನ ಹೊರ ಹಾಕ್ಬೇಕು, ಅದಕ್ಕೆ ಒಂದು ದಾರಿ ಹೇಗ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ಇವರಿಗೆ. ಈಗೇನು GBA BBMP, ಅದು ಇತಿಹಾಸ ಪ್ರಸಿದ್ಧವಾದಂತಹ BBMP ಮೂಲೆ ಗುಂಪಾಯ್ತು. ಇದೀಗ GBA greater Bengaluru authority ಒಂದು ಗ್ರೇಟ್ ಆಗಿರ್ತಕ್ಕಂಥ ಒಂದು ಐಡಿಯಾವನ್ನ ಕೊಟ್ಟೋರು ಯಾರೋ ಗೊತ್ತಿಲ್ಲ. ಆದ್ರೆ ಪ್ರವಾಹದಿಂದ ಹೊರಗೆ ಬರೋಕೆ ಬೆಂಗಳೂರಿಗರಿಗೆ ಒಂದು ಬಂಪರ್ ಗಿಫ್ಟ್ ಅನ್ನ ಕೂಡ ಕೊಡ್ತಾ ಇರುವಂತದ್ದು, ಅದು ಬೋಟ್ ಭಾಗ್ಯ. ಇದು ಕಾಂಗ್ರೆಸ್ನ 6ನೇ ಭಾಗ್ಯ, ಬೋಟ್ ಭಾಗ್ಯ ಬೆಂಗಳೂರಿಗರಿಗೆ. ಎಸ್ಪೆಷಲಿ ಬೆಂಗಳೂರಲ್ಲಿ ಮಾನ್ಯತಾ ಟೆಕ್ ಪಾರ್ಕ್ ಅಲ್ಲಿ ಯಾರ್ಯಾರು ಇದ್ದೀರಾ, ಕೋರ್ಮಂಗ್ಲದಲ್ಲಿ ಯಾರ್ಯಾರು ಇದ್ದೀರಾ, ಸಾಯಿ ಲೇಔಟ್ ನಲ್ಲಿ ಯಾರ್ಯಾರು ಇದ್ದೀರಾ, ಇವರೆಲ್ಲರಿಗೂ ಕೂಡ ಬೋಟ್ ಭಾಗ್ಯ ಎನ್ನುವಂತಹ ಯೋಜನೆಯನ್ನ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಒಂದು ನೇತೃತ್ವದಲ್ಲಿ DK Shivakumar ಅವರು ಬೆಂಗಳೂರಿನ ಉಸ್ತುವಾರಿಯಾಗಿ ತಗೊಂಡ್ ಬರ್ತಾ ಇದ್ದಾರೆ. ಇದಕ್ಕೆ ಟೆಂಡರ್ ಕೂಡ ಕರೆಯಲಾಗಿದೆ ಅಂತೆ. ಯಾರ್ಯಾರೆಲ್ಲ ಬೋಟ್ ಇಟ್ಕೊಂಡಿದ್ರ ಟೆಂಡರ್ ಅನ್ನ ಹೋಗಿ ಅಟೆಂಡ್ ಮಾಡ್ರಪ್ಪ. ಅದೇನು ಟೆಂಡರ್ ಅನ್ನ ಯಾರ ಟೆಂಡರ್ ಅನ್ನ ಒಂದು ಓಕೆ ಮಾಡ್ತಾರೋ ಗೊತ್ತಿಲ್ಲ. 7 ಬೋಟ್ ಬೇಕಾಗಿದೆ ಅಂತೆ. ಅಂದ್ರೆ 7 ಏರಿಯಾ ಇದೆ ಅನ್ನೋದಕ್ಕ ಅಥವಾ ಇಡೀ ಬೆಂಗಳೂರನ್ನ ಇದೇ ನೀರ್ನಲ್ಲೇ ಮುಳುಗಿಸ್ಬಿಡೋಣ ಅನ್ನೋದೇನಾದ್ರೂ ಪ್ಲಾನಿಂಗ್ಸ್ ಇದೆಯೋ ಏನೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ವಲಯವಾರು ಬೋಟ್ ಖರೀದಿಗೆ GBA ಮುಂದಾಗಿದೆ.
ಪೊಲೀಸರಿಂದಲೇ ಐಪಿಎಲ್ ಟಿಕೆಟ್ ಮಾರಾಟ ದಂಧೆ ನಡೆಸಲಾಗ್ತಾ ಇತ್ತು. ಇನ್ನ ಇಬ್ಬರು ಪೊಲೀಸ್ ಸಿಬ್ಬಂದಿಗಳನ್ನ ಬಂಧನ ಮಾಡಲಾಗಿದೆ. ಹಾಗೆ ಮತ್ತಿಬ್ಬರಿಗೆ ನೋಟಿಸ್ ಅನ್ನ ಕೂಡ ನೀಡಲಾಗಿದೆ. ಪೊಲೀಸರಿಂದಲೇ ಐಪಿಎಲ್ ಟಿಕೆಟ್ ಮಾರಾಟ ದಂಧೆ. ಇನ್ನ ಇಬ್ಬರು ಪೊಲೀಸ್ ಸಿಬ್ಬಂದಿಗಳನ್ನ ಬಂಧನ ಮಾಡಲಾಗಿದೆ. ಮತ್ತಿಬ್ಬರಿಗೆ ನೋಟಿಸ್ ಕೂಡ ನೀಡಲಾಗಿದೆ. ಮೇ 17ರ ಆರ್ಸಿಬಿ ಮತ್ತು ಕೆಕೆಆರ್ ಪಂದ್ಯದ ಟಿಕೆಟ್ ಮಾರಾಟ ಆಗ್ತಾ ಇತ್ತು. ಕೆಎಸ್ಸಿಎ ಇಂದ ಟಿಕೆಟ್ ಪಡಿತಾ ಇದ್ರು ಹಿರಿಯ ಅಧಿಕಾರಿಗಳು. ಕಾನ್ಸ್ಟೇಬಲ್ ಕಡೆಯಿಂದ ಟಿಕೆಟ್ ಮಾರಾಟವಾಗ್ತಾ ಇತ್ತು ಎನ್ನುವಂತಹ ಶಂಕೆಯ ಮೇಲೆ ಇದೀಗ ಟಿಕೆಟ್ ಸೇಲ್ಗೆ ಬಂದಿದ್ದಂತಹ ಸುರೇಶ್ ಹಾಗೆ ಶಂಕರ್ ರವಿಚಂದ್ರ ಮಫ್ತಿಯಲ್ಲಿದ್ರು. ಪೊಲೀಸರಿಗೆ ಟಿಕೆಟ್ ಮಾರಾಟಕ್ಕೆ ಯತ್ನವನ್ನ ಮಾಡುವಂತಹ ಸಿಬ್ಬಂದಿಗಳು ಸಿಕ್ಕಾಕೊಂಡಿದ್ದಾರೆ. ತಕ್ಷಣ ಟಿಕೆಟ್ ಅನ್ನ ತೆಗೆದುಕೊಂಡು ಬನ್ನಿ ಅಂತ ಪೊಲೀಸರು ಹೇಳಿದ್ರು. ಇನ್ನ ಪೊಲೀಸರಿಂದಲೇ ಐಪಿಎಲ್ ಟಿಕೆಟ್ ಮಾರಾಟ ಆಗ್ತಾ ಇತ್ತು. ಟಿಕೆಟ್ ತರ್ತಾ ಇದ್ದಂತೆ ಇಬ್ಬರು ಕಾನ್ಸ್ಟೇಬಲ್ಗಳ ಬಂಧನ ಮಾಡಲಾಗಿದೆ. ಬೆಂಗಳೂರಿನ ಗೋವಿಂದರಾಜನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂತದ್ದು. ಈ ಕುರಿತಂತೆ ಪೊಲೀಸರಿಂದಲೇ ಐಪಿಎಲ್ ಟಿಕೆಟ್ ಮಾರಾಟ ದಂಧೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಬ್ಬರನ್ನ ಬಂಧನ ಮಾಡಲಾಗಿರುವಂತದ್ದು. ಮೇ 17ನೇ ತಾರೀಕು ಆರ್ಸಿಬಿ ಮತ್ತು ಕೆಕೆಆರ್ ನಡುವೆ ಪಂದ್ಯ ಇದೆ. ಈ ಪಂದ್ಯದ ಟಿಕೆಟ್ ಅನ್ನ ಈಗಿಂದನೇ ಬ್ಲಾಕ್ ಅಲ್ಲಿ ಮಾರಾಟವನ್ನ ಮಾಡಲಾಗ್ತಾ ಇತ್ತು. ಅದು ಪೊಲೀಸ್ ಸಿಬ್ಬಂದಿಗಳು. ಇಬ್ಬರನ್ನ ಬಂಧನ ಮಾಡಲಾಗಿದೆ. ಇನ್ನಿಬ್ಬರಿಗೆ ನೋಟಿಸ್ ಅನ್ನ ಕೂಡ ನೀಡಲಾಗಿರುವಂತದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಇನ್ನು ಸೀಸ್ ಮಾಡಿದಂತಹ 4 ಫೋನ್ಗಳಾಗಿರಬಹುದು, ಹಾಗೆ ಹಣವನ್ನ ಆಗಿರಬಹುದು, ಟಿಕೆಟ್ಗಳನ್ನಾಗಿರಬಹುದು, ನೀವು ಕೂಡ ದೃಶ್ಯಾವಳಿಗಳಲ್ಲಿ ನೋಡಬಹುದಾಗಿದೆ. ಮತ್ತಿಬ್ಬರಿಗೆ ಕೂಡ ನೋಟಿಸ್ ನೀಡಲಾಗಿದೆ. ಅಲ್ಲ, ಇವ್ರಿಗೆ ಟಿಕೆಟ್ ಆದ್ರೂ ಎಲ್ಲಿಂದ ಸಿಕ್ತು ಅನ್ನೋದು ಗೊತ್ತಾಗ್ತಿಲ್ಲ ಏನಿಲ್ಲ. ಯಾಕಂದ್ರೆ ಇತ್ತೀಚೆಗೆ ಮೊನ್ನೆ ಮೊನ್ನೆ ಒಬ್ಬ ಇಂಜಿನಿಯರ್ ಕೂಡ ಇದೇ ಕೆಲಸವನ್ನ ಮಾಡ್ತಾ ಇದ್ದ. 1.5 ಲಕ್ಷ ಸಂಬಳ ಅಂತೆ. 1.5 ಲಕ್ಷ ಸಂಬಳ ಪಡೆದುಕೊಂಡ್ರು ಕೂಡ ಈ ರೀತಿ ದುರಾಸೆಯಿಂದ ಟಿಕೆಟ್ ಮಾರ್ತಾ ಇದ್ದಿತ್ತು. ಮೇ 17ನೇ ತಾರೀಕು ಆರ್ಸಿಬಿ ಮತ್ತು ಕೆಕೆಆರ್ ಒಂದು ಪಂದ್ಯ ಇರುವಂತದ್ದು, ಫೈನಲ್ ಪಂದ್ಯಾವಳಿ. ಈ ಫೈನಲ್ ಪಂದ್ಯಾವಳಿಯ ಟಿಕೆಟ್ ಅನ್ನ ಬ್ಲಾಕ್ ಅಲ್ಲಿ ಮಾರಾಟ ಮಾಡ್ತಾ ಇದ್ರು ಅಂತ ಇಬ್ಬರು ಸಿಬ್ಬಂದಿಗಳನ್ನ ಬಂಧಿಸಲಾಗಿರುವಂತದ್ದು. ಇನ್ನು ಇಬ್ಬರಿಗೂ ನೋಟಿಸ್ ಅನ್ನ ಕೂಡ ನೀಡಲಾಗಿರುವಂತದ್ದು. ರಸ್ತೆಯಲ್ಲೇ ಟ್ರಾಫಿಕ್ ಪೊಲೀಸರ ಜೊತೆ ಮಹಿಳೆ ಗಲಾಟೆಯನ್ನ ಮಾಡಿಕೊಂಡಿದ್ದಾಳೆ. ಇಂಥದೊಂದು ಘಟನೆ ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿ ನಡೆದಿದೆ. ರಸ್ತೆಯಲ್ಲೇ ಟ್ರಾಫಿಕ್ ಪೊಲೀಸರ ಜೊತೆ ಮಹಿಳೆ ಗಲಾಟೆಯನ್ನ ಮಾಡಿಕೊಂಡಿದ್ದಾಳೆ. ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿ ಮಹಿಳೆ ರಂಪಾಟವನ್ನ ಮಾಡಿದ್ದಾಳೆ. ಬೈಕ್ನಲ್ಲಿ ಹಿಂದೆ ಕೂತಿದ್ಲು ಮಹಿಳೆ, ಆದ್ರೆ ಹೆಲ್ಮೆಟ್ ಹಾಕಿರ್ಲಿಲ್ಲ. ಹೆಲ್ಮೆಟ್ ಹಾಕದೇ ಇದ್ದದಕ್ಕೆ ಬೈಕ್ ತಡೆದಿದ್ರು ಪೊಲೀಸರು. ಇಲ್ಲ ಫೈನ್ ಕಟ್ಟುವಂತೆ ಹೇಳಿದ್ದಕ್ಕೆ ಮಹಿಳೆ ಗಲಾಟೆಯನ್ನ ಮಾಡಿರುವಂತದ್ದು. ಫೈನ್ ಕಟ್ಟುವಂತೆ ಹೇಳಿದ್ದಕ್ಕೆ ಪೊಲೀಸರ ಜೊತೆ ಜಟಾಪಟಿಗೆ ಬಿದ್ದಿದ್ದಾಳೆ ಮಹಿಳೆ. ದಂಡ ಚೆಕ್ ಮಾಡಿದಾಗ ಬಾಕಿ 15,000 ಫೈನ್ ಇರೋದು ಬೆಳಕಿಗೆ ಬಂದಿದೆ. ನಾನ್ ಫೈನ್ ಕಟ್ಟೋದಿಲ್ಲ ಅಂತ ಮಹಿಳೆ ಅಲ್ಲಿಂದ ತೆರಳಿರುವಂತದ್ದು.
ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿ ನಡೆದಂತಹ ಘಟನೆ. ಸದ್ಯ ಹೆಲ್ಮೆಟ್ ರಹಿತ ಚಾಲನೆ ಮಾಡಿದಂತಹ ಮಹಿಳೆಯ ಒಂದು ಕೃತ್ಯ ಬಯಲಾಗಿರುವಂತದ್ದು. 15,000 ಬಾಕಿಯನ್ನ ಉಳಿಸಿಕೊಂಡಿದ್ದಾರೆ.
ಇಲ್ಲ.
ಇದಾಗಿತ್ತು ಈ ಕ್ಷಣದ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.